ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಿನ್ನೆ ಹುಣ್ಣಿಮೆ ಇದ್ದರಿಂದ ನನ್ನ ಸ್ನೇಹಿತೆ ಭಕ್ತಿಲಿಂಗೇಶ್ವರ ಭಜನಾ ಮಂಡಳಿಯ ಸ್ನೇಹಿತೆಯಾದ ಸರಳಾ ಅವರ ಮನೆಯಲ್ಲಿ ಗಿರಿಜಾ ಕಲ್ಯಾಣೋತ್ಸವ ಹಾಗೂ ಸತ್ಯನಾರಾಯಣ ಸ್ವಾಮಿ ಪೂಜೆನ ಏರ್ಪಡಿಸಿದರು. ತುಂಬ ಚೆನ್ನಾಗಿ ಮಾಡಿದರು. ನೋಡಿ, ಸತ್ಯನಾರಾಯಣ ಸ್ವಾಮಿ ಫೋಟೋ ಹಾಗೂ ಕಳಸ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಫ್ರೆಂಡ್ಸ್. ನೋಡಿ, ಕಲ್ಯಾಣ ಅನ್ನೋ ಶಬ್ದನೇ ನಮ್ಮ ಮನಸ್ಸಿನಲ್ಲಿ ಉತ್ಸಾಹದ ಬುಗ್ಗೆಯನ್ನು ಹುಟ್ಟಿಸುತ್ತೆ ಅಲ್ವಾ? ಹಾಗೆ ಗಿರಿಜಾ ಕಲ್ಯಾಣದ ಕಥೆಯು ಕೂಡ ಶಿವಪಾರ್ವತಿಯರೊಂದಿಗಿನ ವಿವಾಹದ ಬಗ್ಗೆ ಹೇಳುತ್ತೆ. ಹಾಗೆ ಮಡಿಲು ತುಂಬುವ ಕಾರ್ಯಕ್ರಮ ಕೂಡ ಇಟ್ಕೊಂಡಿದ್ರು. ನೋಡಿ, ದೇವಿಗೆ ಮಡಿಲು ತುಂಬ್ತಾ ಇದ್ದಾರೆ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಮುಡಿಸುವೆ ಗೀತೆಯ ಸುಧೆಯ ಮಲ್ಲಿಗೆ. ಅಕ್ಕಿ ಕೊಬ್ಬರಿ ಬೆಲ್ಲದ ಸವಿಯೊಳು, ದಯೆ ಕ್ಷಮೆ ಪ್ರೇಮವು ಸಿರಿ ನಿನಗಮ್ಮ. ನಿನ್ನ ಶುಭ ಹಾರೈಕೆ ಯಮಗಿರಲಮ್ಮ, ನಿನ್ನ ಶುಭ ಹಾರೈಕೆ ಯಮಗಿರಲಮ್ಮ. ದೀರ್ಘ ಸುಮಂಗಲಿ ಆಗಮ್ಮ. ಮಡಿಲ ತುಂಬುವೆ ಶ್ರೀ ಗೌರಿ ದೇವಿಗೆ, ಮುಡಿಸುವೆ ಗೀತೆಯ ಸುಧೆಯ ಮಲ್ಲಿಗೆ. ನೋಡಿ, ಪೂಜೆ ಎಲ್ಲ ಆಯಿತು. ಹಾಗೆ ಕೊನೆಗೆ ಮಹಾಮಂಗಳಾರತಿ ಕೂಡ ಆಯಿತು. ನೋಡಿ, ಹರಿಹರ ಕವಿಯು ಗಿರಿಜಾ ಕಲ್ಯಾಣ ಮಹಾಪ್ರಬಂಧವನ್ನು ಬರೆದಿದ್ದಾರೆ. ನಾವೆಲ್ಲ ಭಕ್ತಿಲಿಂಗೇಶ್ವರ ಭಜನಾ ಮಂಡಳಿಯ ಸೋದರಿಯರೆಲ್ಲರೂ ಸೇರಿಕೊಂಡು ಭಜನೆ ಕೂಡ ಮಾಡಿದ್ವಿ. ಅಂದರೆ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇದ್ದಿದ್ದರಿಂದ ವಿಷ್ಣು ಸಹಸ್ರನಾಮ ಕೂಡ ಪಾರಾಯಣ ಮಾಡಿದ್ವಿ. ಹಾಗೆ ಸತ್ಯಗೀತೆ ಕೂಡ ಹೇಳಿದ್ವಿ. ಹಾಗೆ ಅರ್ಧನಾರೀಶ್ವರ ಸ್ತೋತ್ರ ಕೂಡ ನಾವು ಪಾರಾಯಣ ಮಾಡಿದ್ವಿ. ನೋಡಿ, ಗಿರಿಜಾ ಕಲ್ಯಾಣನ ಏನಕ್ಕೆ ಮಾಡಿಸ್ತಾರೆ ಅಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಯಾರ್ಯಾರಿಗೆ ವಿವಾಹವಾಗಿಲ್ಲ ಹಾಗೂ ಶೀಘ್ರವಾಗಿ ವಿವಾಹ ಪ್ರಾಪ್ತಿ ಆಗೋದಕ್ಕೋಸ್ಕರ ಗಿರಿಜಾ ಕಲ್ಯಾಣದ ಉಪನ್ಯಾಸ ಕೂಡ ಮಾಡ್ತಾರೆ. Thank you friends, thank you for watching. ನೀವು ಎಲ್ಲ ನೋಡಿ ದೇವರ ದರ್ಶನ ಮಾಡ್ಕೊಳ್ಳಿ, ಪುಣ್ಯ ಪಡ್ಕೊಳ್ಳಿ. Thank you for watching, thank you so much. ಹೀಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you.